ಅಖಂಡ ಮಂಡಲಾಕಾರಂ ವ್ಯಾಪ್ತಮೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಕ್ಷೇತ್ರಾಧಿದೇವತೆ ಮಹಾಮೇರು ಪಂಚಗಣಪತಿ ಸ್ವಾಮಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನ ಸಲ್ಲಿಸ್ತಾ, ನಮ್ಮೆಲ್ಲರ ಆರಾಧ್ಯ ದೈವ ಶೂದ್ರ ಸಮುದಾಯ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ ಹೆಚ್ಚಿನ ಕೀರ್ತಿಯನ್ನು ಗಳಿಸಲಿಕ್ಕೆ, ಅದರಲ್ಲೂ ವಿಶೇಷವಾಗಿ 20, 21ನೇ ಶತಮಾನದಲ್ಲಿ ಶೂದ್ರ ಸಮುದಾಯದವರು ಕೂಡ ಆಧ್ಯಾತ್ಮಿಕ ಶಿಖರವನ್ನು ಏರಲಿಕ್ಕೆ ಸಾಧ್ಯ ಇದೆ ಅನ್ನುವ ಒಂದು ಸಂಕಲ್ಪ ಶಕ್ತಿಯನ್ನು, ಯಶಸ್ಸನ್ನು ತಂದುಕೊಟ್ಟಂಥ ಪರಮಪೂಜ್ಯ ಯುಗಯೋಗಿ ಜಗದ್ಗುರು ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಕಾಯಕ ಯೋಗಿ, ಸರಳ ಶ್ರೇಷ್ಠತೆಯ ದಾರ್ಶನಿಕ ಸಂತ, ಸತ್ಯವನ್ನು ಬಿಟ್ಟು ಬೇರೇನನ್ನು ಯೋಚನೆ ಮಾಡದ ನನ್ನ ಗುರು ಪರಮಪೂಜ್ಯ ಜಗದ್ಗುರು ಶ್ರೀ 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 ಕುಮಾರ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರ ದಿವ್ಯ ಚೈತನ್ಯಕ್ಕೆ ಶ್ರೀ ಸಾಷ್ಟಾಂಗ ನಮಸ್ಕಾರಗಳನ್ನ ಸಲ್ಲಿಸ್ತಾ, ಈ ದಿನ ವಿಶೇಷವಾಗಿ ಪರಮಪೂಜ್ಯ ಗುರುಗಳ 16ನೇ ದಿನದ ಪುಣ್ಯಾರಾಧನೆ ಕಾರ್ಯಕ್ರಮದಲ್ಲಿ ಭೈರವೈಕ್ಯರಾದ ದಿನದಿಂದಲೂ ಕೂಡ ನಮಗೆ ಮಾರ್ಗದರ್ಶನವನ್ನು, ಆಶೀರ್ವಾದವನ್ನು ಮಾಡಿ ಎಲ್ಲ ಕಾರ್ಯಗಳು ಕೂಡ ವಿಧಿವತ್ತಾಗಿ ನಾಥ ಸಂಪ್ರದಾಯದಂತೆ ನಡೀಲಿಕ್ಕೆ ಎಲ್ಲ ಸಹಾಯವನ್ನು ಆರ್ಥಿಕವಾಗಿ, ಮಾನಸಿಕವಾಗಿ, ನೈತಿಕವಾಗಿ ಬಹುಮುಖ್ಯವಾದಂತಹ ಒಂದು ಸಹಾಯವನ್ನು ಮತ್ತು ಆಶೀರ್ವಾದವನ್ನು ಮಾಡಿದಂತಹ ಈ ಪುಣ್ಯಾರಾಧನೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಪರಮಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರಿಗೆ ಭಕ್ತಿಪೂರ್ವಕವಾಗಿ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಇಡೀ kannada ನಾಡಿಗೆ ಅಷ್ಟೇ ಅಲ್ಲ, ಇಡೀ ಭರತ ಭೂಮಿಯ ಎಲ್ಲ ಮಣ್ಣಿನ ಮಕ್ಕಳಿಗೆ, ಇಡೀ ಭರತಖಂಡದ ಎಲ್ಲ ಮಣ್ಣಿನ ಮಕ್ಕಳಿಗೆ, ಶ್ರಮಜೀವಿ ಸಮುದಾಯಕ್ಕೆ ನಿಜವಾಗಿಯೂ ಕೂಡ ಈ ಕಾಲದಲ್ಲಿ ಒಬ್ಬ ಹಳ್ಳಿಯ ರೈತನ ಮಗ ದೆಹಲಿಯಲ್ಲಿ ಭಾರತ ಸರ್ಕಾರವನ್ನು ನಡೆಸುವಂತಹ, ಭಾರತಾಂಬೆಯ ಬಾವುಟವನ್ನು ಆರಿಸುವಂತಹ ಶಕ್ತಿಯನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯವೇ ಅನ್ನುವ ಒಂದು ಪ್ರಶ್ನೆ ಇದ್ದಂಥ ಸಂದರ್ಭದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದ ಆಶಯದಂತೆ ಒಬ್ಬ ಮಣ್ಣಿನ ಮಗ ಭಾರತದ ಪ್ರಧಾನಮಂತ್ರಿಯಾಗಿ ನಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ನಂಬಿಕೆ ಮತ್ತು ಗೌರವಕ್ಕೆ ಪಾತ್ರರಾಗುವ ಮೂಲಕ ಈ ಸಮುದಾಯಕ್ಕೊಂದು ಶ್ರೇಷ್ಠ ಶಕ್ತಿಯನ್ನು ತಂದುಕೊಟ್ಟಂತಹ, ರಾಜಕೀಯ ಉನ್ನತಿಯ ಶಿಖರವನ್ನೇರಿದಂತಹ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು, ಶ್ರೀಮಠದ ಬೆನ್ನೆಲುಬು ಅಂದು ಶ್ರೀಮಠ ಈ ಮಠಕ್ಕೆ ಬರಲಿಕ್ಕೆ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂತಹ ದೇವೇಗೌಡಾಜಿಯವರು ಅತ್ಯಂತ ಪ್ರಮುಖರಾಗಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬಂದದ್ದು ಪರಮಪೂಜ್ಯ ಗುರುಗಳ ಆತ್ಮಕ್ಕೆ ಪೂರ್ಣ ಸಂತೋಷ ಆಗಿದೆ. ಅಂದು 16ನೇ ತಾರೀಕು ಪರಮಪೂಜ್ಯ ಗುರುಗಳು ಭೈರವೈಕ್ಯರಾದಂಥ ದಿವಸ ನನಗೂ ಕೂಡ ಪ್ರಶ್ನೆ ಇತ್ತು, ಅನೇಕ ಭಕ್ತಾದರಿಗೆ ಒಂದು ಕುತೂಹಲ ಇತ್ತು, ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳು ಅವರಿಗೆ ನಡಿಲಿಕ್ಕೆ ಆಗ್ತಾ ಇಲ್ಲ, ಆದರೂ ಬರ್ತಾರಾ ಅಂತ. ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು. ಸರಿಸುಮಾರು 5.5 ಗಂಟೆಗಳ ಕಾಲ, 5.5 ಗಂಟೆಗಳ ಕಾಲ ಪರಮಪೂಜ್ಯ ಗುರೂಜಿಯವರ ಅಂತ್ಯ ಸಂಸ್ಕಾರದಲ್ಲಿ ಪೂರ್ಣವಾಗಿ ಭಾಗವಹಿಸಿ ಕೊನೆಗೆ ನಾವು ಆ ಒಂದು ಗದ್ದಿಗೆಯನ್ನು ಮುಕ್ತಾಯ ಮಾಡುವಂಥ ಸಂದರ್ಭದಲ್ಲೂ ಕೂಡ ಇದ್ದು ಪ್ರೀತಿಯಿಂದ ಅವರ ಭಕ್ತಿಯನ್ನು ಸಮರ್ಪಿಸಿದಂಥ ಸನ್ಮಾನ್ಯ ದೇವೇಗೌಡರು ಇವತ್ತು ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿಕೊಟ್ಟಿದ್ದು ನಮ್ಮೆಲ್ಲರ ಭಾಗ್ಯ, ಶ್ರೀಮಠದ ಭಾಗ್ಯ ಅಂತೇಳಿ ವೈಯಕ್ತಿಕವಾಗಿ ಮತ್ತು ಶ್ರೀಮಠದ ಪರವಾಗಿ ಎಲ್ಲ ಭಕ್ತರ ಪರವಾಗಿ ತುಂಬು ಹೃದಯದ ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಈ ಸಮಾಜದಲ್ಲಿ ಮತ್ತು ಈ ನಾಡಿನಲ್ಲಿ ಹಳ್ಳಿಯ ಒಬ್ಬ ರೈತನ ಮಗ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶನಾಗಿ ಯಾವುದಕ್ಕೂ ಕಮ್ಮಿ ಇಲ್ಲದೆ ನೇರ ನಿಷ್ಠುರ ಸತ್ಯ ಸಂಧತೆಗೆ ಪಾತ್ರರಾಗಿ ಅನೇಕ ಐತಿಹಾಸಿಕ ಸಂವಿಧಾನಾತ್ಮಕ ತೀರ್ಪುಗಳನ್ನು ನೀಡಿ ನಮ್ಮೆಲ್ಲರ ಹೃದಯದಲ್ಲಿರುವಂತಹ ಇವತ್ತಿನ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಜಸ್ಟಿಸ್ ಗೋಪಾಲ್ ಗೌಡರು ಕೂಡ ಬಂದಿದ್ದು, ಪ್ರೀತಿಪೂರ್ವಕ ಮಾತುಗಳನ್ನಾಡಿದ್ದು, ಗುರುಗಳಿಗೆ ವಿಶೇಷವಾಗಿ ಕೊನೆಯ ದಿನದಲ್ಲಿ ಅವರು ಹೇಳಿದರು, ಒಂದು 3 ತಿಂಗಳ ಹಿಂದೆ ಬಂದಾಗ ಹೇಳಿದರು, ಸ್ವಾಮೀಜಿ ಗುರುಗಳನ್ನು ನಾವು ಇನ್ನೂ ಹೆಚ್ಚಿನ ಚಿಕಿತ್ಸೆ ಕೊಡಿಸೋಣ, ನೀವೇನು ತಲೆ ಕೆಡಿಸ್ಕೋಬೇಡಿ, ಎಲ್ಲ ಸಹಾಯ ನಾವು ಮಾಡ್ತೀವಿ ಅಂತ. ನಾನು ಗುರುಗಳಿಗೆ ಕೇಳಿದೆ, ಗೋಪಾಲ್ ಗೌಡರು ಹೇಳಿದರೆ ಹೇಗೆ ಮಾಡೋದು ಅಂತ. ಗುರುಗಳು ಹೇಳಿದರು, ನೀವೇನು ಆ ಥರ ಮಾಡಬೇಡಿ, ಭಗವಂತನಿಚ್ಛೆ ಏನಾಗುತ್ತೆ ನೋಡೋಣ, ಈಗ ಒಂದು ಟ್ರೀಟ್ಮೆಂಟಲ್ಲಿ ನಡೀತಾ ಇದ್ದೀವಿ, ಅದನ್ನ ನಡೀಲಿ, ಅಕಸ್ಮಾತ್ ಅದು ಆಗಲಿಲ್ಲ ಅಂದರೆ ನೋಡೋಣ ಅಂತ ಹೇಳಿದರು. ನಾನು ನಮ್ಮ ಜಸ್ಟಿಸ್ ಗೋಪಾಲ್ ಗೌಡರು ಕೂಡ ಒಂದು ಕಾರ್ಯಕ್ರಮದಲ್ಲಿ ಅದನ್ನು ನಿವೇದನೆ ಮಾಡಿದ್ದೆ. ತಾವು ಹೇಳಿದ್ರಿ ಸರ್, ನಾವು ಪೂಜ್ಯರಿಗೆ ಹೇಳಿದಾಗ ಹೀಗೆ ಹೇಳಿದ್ರು ಅಂತ. ಅವರು ಕೂಡ ಪರಮಪೂಜ್ಯ ಗುರುಗಳ ಆಪ್ತರು, ಶ್ರೀಮಠದ ಏಳಿಗೆಯನ್ನು ಮಾಡಲೇಬೇಕು ಅನ್ನೋ ಒಂದು ಚಲಂದಕ ಮಲ್ಲರಾಗಿರುವಂಥವ್ರು ಗೋಪಾಲ್ ಗೌಡರು, ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಹಾಗೆ ಈ ಒಂದು ಸಮುದಾಯದಲ್ಲಿ, ಈ ನಾಡಿನಲ್ಲಿ ನ್ಯಾಯಾಲಯ ಅಂದರೆ ನ್ಯಾಯಾಧೀಶ ಅಂದರೆ ಏನು ಅನ್ನುವುದನ್ನು ತೋರಿಸಿಕೊಟ್ಟಂಥವ್ರು ಕರ್ನಾಟಕ ಉಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿಗಳಾಗಿ, ಕರ್ನಾಟಕ ರಾಜ್ಯ ಗ್ರಾಹಕ ರಕ್ಷಣಾ ಆಯೋಗದ ಅಧ್ಯಕ್ಷರಾಗಿ, ಅನೇಕ ಸಮಿತಿಗಳಲ್ಲಿ ಅಧ್ಯಕ್ಷರಾಗಿ, ಕಮಿಟಿಗಳಲ್ಲಿ, ಕಮಿಷನ್ಗಳಲ್ಲಿ, ಕರ್ನಾಟಕ ಲೋಕಾಯುಕ್ತದ ಉಪಲೋಕಾಯುಕ್ತರಾಗಿ ಈ ಸಮುದಾಯಕ್ಕೆ, ಈ ನಾಡಿಗೆ, ಮಣ್ಣಿನ ಮಕ್ಕಳಿಗೆ ಗೌರವವನ್ನು ತಂದುಕೊಟ್ರಂಥ ಜಸ್ಟಿಸ್ ಚಂದ್ರಶೇಖರಯ್ಯನವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಉಪಸ್ಥಿತರು ಬಹಳ ಸಂತೋಷದ ವಿಷಯ ಅಂತೇಳಿ ಅವರು ಕೂಡ ಪ್ರೀತಿಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಈಗ ತಾನೇ ನಮ್ಮ ಕೇಂದ್ರ ಸಚಿವರು ಮತ್ತು ಈ ಭಾಗದ ಸಂಸದರಾದಂಥ ಸುಶ್ರೀ ಶೋಭಾ ಕರಂದ್ಲಾಜೆ ಮೇಡಮ್ ಕೂಡ ಆಗಮಿಸಿ ಕಾರ್ಯಕ್ರಮ ಮುಗಿಸಿ ಒತ್ತಡದಿಂದ ಅವರು ತೆರಳಿದ್ರು, ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಭಾರತೀಯ ಸನಾತನ ಧರ್ಮವನ್ನ, ಹಿಂದೂ ಸನಾತನ ಸಂಸ್ಕೃತಿಯನ್ನ ಶ್ರೇಷ್ಠವಾಗಿ ಕಾಪಾಡಬೇಕು, ರಕ್ಷಣೆ ಮಾಡಬೇಕು, ಅದನ್ನು ಉಳಿಸಿ ಬೆಳೆಸುವ ಕರ್ತವ್ಯ ನಮ್ಮೆಲ್ಲರದ ಆಗಿದೆ ಅನ್ನೋ ಒಂದು ಹಂಬಲವನ್ನು ಇಟ್ಟುಕೊಂಡು ಯಾವುದೇ ಹೆದರಿಕೆಗೆ ಬಗ್ಗದೆ ಕೆಲಸ ಮಾಡ್ತಾ ಇರುವಂಥ ವಿಧಾನ ಪರಿಷತ್ನ ಸದಸ್ಯರು, ಶ್ರೀಮಠದ ಹಿತೈಷಿಗಳು, ವಿಶೇಷವಾಗಿ ಪೂಜ್ಯ ಗುರುಗಳ ಆಶೀರ್ವಾದದಿಂದ ನಮಗೆ ಚಿಕ್ಕಮಗಳೂರಿನಲ್ಲಿ 3 ವರ್ಷಗಳ ಕಾಲ ಅಸಿಸ್ಟೆಂಟ್ ಕಮಿಷನರ್ ಆಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂಥವರು ಸಿ.ಟಿ. ರವಿಯವರು. ಯಾಕಂದ್ರೆ ಪೂಜ್ಯ ಗುರುಗಳೇ ಅವತ್ತು ನಮಗೆ ಪೋಸ್ಟಿಂಗ್ಸ್ ಕೊಡಿಸಿದ್ದು. ವಿತೌಟ್ ಪೋಸ್ಟಿಂಗ್ಸ್ ಟ್ರಾನ್ಸ್ಫರ್ ಮಾಡಿದಾಗ ಪೂಜ್ಯ ಗುರುಗಳು ಸಿ.ಟಿ. ರವಿಯವರಿಗೆ ಹೇಳಿದರು, ಒಳ್ಳೆ ಹುಡುಗ ಇದ್ದಾನೆ, ಒಳ್ಳೆ ಅಧಿಕಾರಿ ಇದ್ದಾನೆ, ಹಾಕ್ಕೊಳ್ಳಿ ಅಂತ. ಅದನ್ನು ನೆನಪು ಮಾಡ್ಕೋಬೇಕಾಗುತ್ತೆ. ಅವರು ಕೂಡ ನಮ್ಮ ಸಿ.ಟಿ. ರವಿಯವರಿಗೆ ತಾನೇ ಮಾತಾಡಿ ಹೋಗಿದ್ದಾರೆ. ಹಾಗೆ kannada ನಾಡಿಗೆ, ಭಾರತಕ್ಕೆ, ಭರತಖಂಡಕ್ಕೆ ಒಬ್ಬ ಅಭಿಮಾನದ ಮಗ ನಮ್ಮ ಬಲಗಡೆ ಕೂತಿದ್ದಾರೆ. ನಮ್ಮ ಮದ್ದೂರಿನವರು, ಮಂಡ್ಯ ಜಿಲ್ಲೆಯವರು, ರಾಜಣ್ಣವರು, ಪದ್ಮಶ್ರೀ ಪುರಸ್ಕೃತರು. ನೋಡಿ, ಎಲ್ಲ ಇದ್ದು ನಾವು ಸೇವೆ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತೀವಿ. ವಿಕಲಚೇತನರಾಗಿದ್ರೂ ಕೂಡ ಅದರಲ್ಲಿ ಒಂದು ಅಪೂರ್ವದ ಶಕ್ತಿಯನ್ನು ಇಟ್ಟುಕೊಂಡು ರಾಷ್ಟ್ರಪತಿಗಳಿಂದ ಈ kannada ನಾಡಿನ ಕೀರ್ತಿಯನ್ನು ಹೆಚ್ಚಿಸುವಂತ ಒಂದು ಪದ್ಮಶ್ರೀ ಪ್ರಶಸ್ತಿಗೆ ಪಾತ್ರ ಆಗಿದ್ದಾರೆ ರಾಜಣ್ಣವರು ಆಗಮಿಸಿದ್ದು ಬಹಳ ಸಂತೋಷ ಸಂಗತಿ ಅಂತ ಹೇಳ್ತಾ, ಹಾಗೆ ಸಾಲೂರು ಶ್ರೀ ಕ್ಷೇತ್ರ ಬೃಹನ್ಮಠದ ಪರಮಪೂಜ್ಯ ಪೀಠಾಧ್ಯಕ್ಷ ಆದಂಥ ನಮಗೆ ಬಹಳ ಆತ್ಮೀಯರು, ಅನೇಕ ರೀತಿಯ ಸಲಹೆ ಸಹಕಾರಗಳು ನಮಗೆ ನೀಡ್ತಾ ಇರುವಂಥ ಡಾಕ್ಟರ್ ಶಾಂತಮಲ್ಲಿಕಾರ್ಜುನ ಸ್ವಾಮೀಜಿಯವರು ಕೂಡ ಇಲ್ಲಿಗೆ ಆಗಮಿಸಿದ್ದು ಬಹಳ ಸಂತೋಷದ ವಿಷಯ ಅಂತೇಳಿ ಅವರ ಉಪಸ್ಥಿತಿಗೆ ಗೌರವಪೂರ್ವಕ ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಹಾಗೆ ಬೆಳಿಗ್ಗೆ ಮೊನ್ನೆ ಪರಮಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮಿಗಳು ಸಿದ್ಧಗಂಗಾ ಮಠ ಅವರು ಕೂಡ ಬಹಳ ಪ್ರೀತಿಯಿಂದ ಬಂದು ಗುರುಗಳ ಗದ್ದುಗೆಗೆ ನಮಸ್ಕಾರ ಮಾಡಿ ಹೋದರು. ಯಾಕೆಂದ್ರೆ ಇವತ್ತು ಪರಮಪೂಜ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಯವ್ರನ್ನ ನಾನು ನೆನೆಸ್ಕೊಳ್ಳೇಬೇಕು. ಚಿಕ್ಕ ವಯಸ್ಸಿನಲ್ಲಿ ಅನ್ನ ಅಕ್ಷರವನ್ನು ಕೊಟ್ಟು ಬೆಳೆಸ್ತಂಥವ್ರು. ಅವರ ಶ್ರೀಮಠದ ಸಿದ್ಧಲಿಂಗ ಸ್ವಾಮೀಜಿಯವರು ಕೂಡ ಬಂದಿದ್ದು ಬಹಳ ಸಂತೋಷ, ಅವರ ಆಶೀರ್ವಾದವೂ ಕೂಡ ಬಯಸ್ತಾ. ಹಾಗೆ ಸುತ್ತೂರು ಶ್ರೀ ಕ್ಷೇತ್ರದ ಡಾಕ್ಟರ್ ಶಿವರಾತ್ರಿ ಕೇಂದ್ರ ಮಹಾಸ್ವಾಮೀಜಿಯವರು ಕೂಡ ನಿನ್ನೆ ಸಂಜೆ ಬಂದಿದ್ರು. ಅವರು ಕೂಡ ಗುರುಗಳಿಗೆ ಅತ್ಯಂತ ಆಪ್ತರು. ಅವರ ಕಾಲದಲ್ಲಿ ಹಿರಿಯ ಯತಿಗಳಾಗಿದ್ದಂಥವರು. ಪರಮಪೂಜ್ಯ ಗುರುಗಳು ನಿನ್ನೆ ಬಂದು ಶ್ರೀಮಠದ ಪರಮಪೂಜ್ಯ ಗುರುಗಳ ಗದ್ದುಗೆಗೆ ಭಾವಪೂರ್ಣವಾಗಿ ಭಕ್ತಿಯನ್ನು ಸಮರ್ಪಿಸಿ ನಮಗೆಲ್ಲರೂ ಕೂಡ ಆಶೀರ್ವಾದವನ್ನು ಮಾಡಿ ಹೋದರು. ಸುತ್ತೂರು ಶ್ರೀಗಳಿಗೂ ಕೂಡ ನಾನು ಅವರ ಅನುಪಸ್ಥಿತಿಯಲ್ಲಿ ಅವರನ್ನ ಆಶೀರ್ವಾದವನ್ನು ಕೋರ್ತಾ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಹಾಗೆ ಇವತ್ತು ಬೆಳಗ್ಗೆ ತಾನೇ ಬೇಲಿಮಠದ ಸ್ವಾಮೀಜಿ ಪೂಜ್ಯ ಸ್ವಾಮಿಗಳು ಕೂಡ ಬಂದಿದ್ರು, ಅವ್ರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ಎಲ್ಲ ಗುರುವರಿಯರು ಪರಮಪೂಜ್ಯ ನಾದಾನಂದನಾಥ ಸ್ವಾಮೀಜಿಯವರು, ಹಾಗೆ ಹರಶಂಕರಿ ಮಠದ ಸಿದ್ದರಾಮ ಚೈತನ್ಯ ಸ್ವಾಮೀಜಿಯವರು, ಹಾಗೆ ಕಾಳಿಕಾ ಮಠದ ಸ್ವಾಮೀಜಿಯವರು, ಎಲ್ಲ ಪೂಜ್ಯರು ಕೂಡ ಇಲ್ಲಿ ನಾವು ಕರೆ ಮಾಡಿ ರಿಕ್ವೆಸ್ಟ್ ಮಾಡಿಕೊಂಡಾಗ ಬಹಳ ಪ್ರೀತಿಯಿಂದ ಬಂದಿದ್ದಾರೆ. ನಮ್ಮ ಗುರುಗಳಿಗೆ ಇವತ್ತು ಬಹಳ ಸಂತೋಷ ಆಗಿದೆ, ಅವರ ಆತ್ಮಕ್ಕೆ ಬಹಳ ಸಂತೋಷ ಆಗಿದೆ. ಎಲ್ಲರೂ ಈ ಹಾಗೆ ಸ್ವಾಮಿ ವಿಖ್ಯಾತಾನಂದ ಸ್ವಾಮೀಜಿಯವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಇನ್ನು ಅನೇಕ ಪೂಜ್ಯರನ್ನು ನಾವು ಆಹ್ವಾನ ಮಾಡಿದ್ವಿ, ಅವರು ಕಾರ್ಯ ಒತ್ತಡದಿಂದ ಬರ್ಲಿಕ್ಕಾಗ್ಲಿಲ್ಲ. ಆದರೂ ಕೂಡ ಅವರು ಅಲ್ಲಿಂದಲೇ ಪರಮಪೂಜ್ಯ ಗುರುಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನ ಸಲ್ಲಿಸಿದ್ದಾರೆ, ಹಾಗೆ ನಮಗೆ ಹಾರೈಸಿದ್ದಾರೆ ಅಂತೇಳಿ ಭಾವಿಸಿ, ಹಾಗೆ ನಮ್ಮ ಶ್ರೀಮಠದ ಸದ್ಭಕ್ತರು ಈ ಒಂದು ಮಠವನ್ನು ಬೆಳೆಸಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಗುರುಜ್ಞಾನ ಕೇಂದ್ರ ಟ್ರಸ್ಟ್ನ ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರು, ಶ್ರೀಮಠದ ಹಿತೈಷಿಗಳು, ಬೆನ್ನೆಲುಬಾದಂಥ ಈ ಕೃಷ್ಣಪ್ಪನವರಿದ್ದಾರೆ. ಹಾಗೆ ನಮ್ಮ ಬಿ ಶಿವಲಿಂಗಯ್ಯನವರು, ತಿಬ್ಬಾದೇವಿ ಟೆಂಟ್ ಹೌಸ್ನ ಶ್ರೀ ಬಿ ಶಿವಲಿಂಗಯ್ಯನವರು ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಉಚಿತವಾಗಿ ಅವರ ತಮ್ಮದಿರನ್ನ ಮಕ್ಕಳನ್ನೆಲ್ಲ ಬಿಟ್ಟು ಇಲ್ಲಿ ಒಂದು ಶಾಮಿಯಾನ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಹತ್ತಾರು ಲಕ್ಷಗಳ ಖರ್ಚಿನಲ್ಲಿ ಅವರು ಉಚಿತವಾಗಿ ಮಾಡಿಕೊಡ್ತಾರೆ. ನಮ್ಮ ಬಿ ಶಿವಲಿಂಗಯ್ಯನವರು ಇದ್ದಾರೆ, ಅವರು ಕೂಡ ಟ್ರಸ್ಟಿಗಳು. ಹಾಗೆ ನಮ್ಮ ಸಿದ್ದಪ್ಪನವರು, ಈ ದೇವಸ್ಥಾನದ ನಿರ್ಮಾಣದಲ್ಲಿ ಬಹುಮುಖ್ಯ ಪಾತ್ರ ವಹಿಸಿದಂಥ ಹಿಂದಿನ ಟ್ರಸ್ಟಿಗಳಾದಂಥ ಸಿದ್ದಪ್ಪನವ್ರ ಮಗ ಕೈಲಾಸನಾಥ್ ಗೌಡ್ರಿದ್ದಾರೆ. ಹಾಗೆ ನಮ್ಮ ವೆಲ್ಡಿಂಗ್ ಕೃಷ್ಣಪ್ಪನವರಿದ್ದಾರೆ, ಹಾಗೆ ನಮ್ಮ ಪಂಚಲಿಂಗಯ್ಯನವರಿದ್ದಾರೆ, ಹಾಗೆ ನಮ್ಮ ಉಮೇಶ್ ಅವರು ಇದ್ದಾರೆ, ಹಾಗೆ ನಮ್ಮ ನಂಜಪ್ಪನವರು, ಮುತ್ತಯ್ಯನವರು, ಇನ್ನು ಅನೇಕ ಹಿತೈಷಿಗಳು. ಅವರಷ್ಟೇ ಅಲ್ಲದೆ ನಮಗೆ ಬಹಳ ಪ್ರೀತಿ ಮತ್ತು ಭಾವನೆ ಬರುತ್ತೆ. ಇತ್ತೀಚೆಗೆ ಬಹಳಷ್ಟು ಹಿರಿಯರು ಪರಮಪೂಜ್ಯ ಗುರುಗಳ ಭಕ್ತರಾಗಿದ್ದಂಥವ್ರು ಎಲ್ಲರೂ ಬಂದು ನಮಗೆ ಎಷ್ಟು ಖುಷಿಯಾಗುತ್ತೆ ಅಂದರೆ, ನಮ್ಮ ಒಕ್ಕಲಿಗರ ಸಂಘದ ಕೆಂಚಪ್ಪಗೌಡರು ಮತ್ತು ಅವರ ಇಡೀ ಟೀಮು ಇಲ್ಲಿ ಸಹಾಯ ಮಾಡಬೇಕು, ಈ ಕಾರ್ಯಕ್ರಮ ಚೆನ್ನಾಗಿ ನಡಿಬೇಕು, ಪರಮಪೂಜ್ಯ ಚಂದ್ರಶೇಖರನಾಥ ಸ್ವಾಮೀಜಿಯವರ ಈ ಒಂದು ಪುಣ್ಯಾರಾಧನಾ ಕಾರ್ಯಕ್ರಮ ಯಾವುದೇ ಕೊರತೆ ಇಲ್ಲದೆ ನಡಿಬೇಕು ಅಂತೇಳಿ ನಿನ್ನೆ ಬಂದು ಅವರು 10 ಲಕ್ಷ ರೂಪಾಯಿಗಳ ಚೆಕ್ಕನ್ನು ನಮ್ಮ ಶ್ರೀಮಠಕ್ಕೆ ಕೊಟ್ಟು ಹೋದರು. ಅದಷ್ಟೇ ಅಲ್ಲ, ನಮ್ಮ ಈ ಕೃಷ್ಣಪ್ಪನವರಂತೂ ಸ್ವಾಮೀಜಿ ನೀವು ಯಾವುದಕ್ಕೂ ಹೆದರ್ಕೋಬೇಡಿ, ದುಡ್ಡು ಕಾಸಿಗೆ ಹೆದರ್ಕೋಬೇಡಿ, ಗುರುಗಳ ಕಾರ್ಯಕ್ರಮ ಚೆನ್ನಾಗಿ ನಡಿಬೇಕು ಅಂತ. ಹಾಗೆ ಇನ್ನೊಬ್ರು ಇದ್ದಾರೆ, ದೊಡ್ಡ ಮನೆ ವೆಂಕಟೇಶ್ ಅವರು. ಇವತ್ತು ಅವರು ಬರ್ಲಿಕ್ಕಾಗಿಲ್ಲ, ಕಾರಣ ಅವ್ರ ಮನೆಯಲ್ಲಿ ಒಂದು ಕಾರ್ಯಕ್ರಮ ಇದೆ. ದೊಡ್ಡ ಮನೆ ವೆಂಕಟೇಶ್ ಅವರು ಅಷ್ಟೇ ಇವತ್ತು ಪರಮಪೂಜ್ಯ ಗುರುಗಳ ಅವತ್ತು ಏನು ಭೈರವೈಕ್ಯರಾದರು, ಅವತ್ತು 12 ಗಂಟೆ 1 ನಿಮಿಷಕ್ಕೆ ನಾನು ಮೊದಲು ಫೋನ್ ಮಾಡಿದ್ದೆ ಅವ್ರಿಗೆ. ಈ ಕೃಷ್ಣಪ್ಪನವ್ರಿಗೆ ಫೋನ್ ಮಾಡಿದೆ, ಅವರು ಸ್ವಿಚ್ ಆಫ್ ಆಗಿತ್ತು, ಸಿಕ್ಕಲಿಲ್ಲ. ಅವ್ರಿಗೆ ಮಾಡಿದ ತಕ್ಷಣ ಇಲ್ಲೇ ಎಲ್ಲ ಹೋಗ್ತಿದ್ರು ಅನ್ಸುತ್ತೆ, ಸೀದಾ ಬಂದು ಎಲ್ಲ ಕಾರ್ಯವನ್ನು ನಿರ್ವಹಿಸಿ ನಮ್ಮ ಜೊತೆ ಗುರುಗಳ ಅಂತಿಮ ಸಂಸ್ಕಾರ ಹಾಗೆ ನಾಥ ಸಂಪ್ರದಾಯದ ನಡೀಲಿಕ್ಕೆ ಇವತ್ತಿನ ತನಕ ಕೈ ಜೋಡಿಸಿದಂಥ ಎಲ್ಲ ಟ್ರಸ್ಟಿಗಳು ಕೂಡ ವಿಶೇಷವಾಗಿ ನಾನು ಪ್ರೀತಿಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕೆಂದರೆ ಒಂದು ಶ್ರೀಮಠವನ್ನು ಬೆಳೆಸಲಿಕ್ಕೆ ಟ್ರಸ್ಟಿಗಳ ಒಂದು ಸಹಕಾರ ಅತ್ಯಂತ ಅಗತ್ಯ ಆಗಿರುತ್ತೆ. ಮಾನಸಿಕವಾಗಿ, ನೈತಿಕವಾಗಿ ಮತ್ತು ಭಾವನಾತ್ಮಕವಾಗಿ, ಭೌತಿಕವಾಗಿ ಸಹಾಯ ಮಾಡಿದಾಗ ಮಾತ್ರ ನಾವು ಸನ್ಯಾಸಿಗಳು ಕೂತ್ಕೊಂಡು ಏನಾದರೂ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ನಮ್ಮೆಲ್ಲರ ಪ್ರೀತಿಯ ಮಣ್ಣಿನ ಮಗ ದೇವೇಗೌಡರು ಅವತ್ತು ಪರಮಪೂಜ್ಯ ಗುರುಗಳಿಗೆ ಏನು ಶಕ್ತಿಯನ್ನು ತುಂಬಿದ್ರು, ಈ ಮಠವೂ ಕೂಡ ಚೆನ್ನಾಗಿ ಬೆಳಿಬೇಕು ಅನ್ನೋದು ಅವರ ಆಶಯ. ಅವರ ಪೂಜ್ಯರನ್ನು ನಾನು ಅಲ್ಲಿ ಹೋಗಿ ಮನೆಯಲ್ಲಿ ವಿನಂತಿ ಮಾಡಿಕೊಂಡೆ, ತಾವು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂದಾಗ ಎರಡು ಮಾತಿಲ್ಲದೆ ನಾವು ಬರ್ತೀವಿ ಅಂದ್ರು. ನನಗೆ ಆಶ್ಚರ್ಯ ಆಗೋಯ್ತು, ಇಷ್ಟು ಎತ್ಕೊಂಡು ಬರಬೇಕಾದ್ರೂ ಕೂಡ ಅವರು ಬರ್ತೀವಿ ಅಂತಾರಲ್ಲ ಅಂತೇಳಿ ಬಹಳ ಖುಷಿ ಆಯಿತು. ಅವರನ್ನ ಪರಮಪೂಜ್ಯ ಚಂದ್ರಶೇಖರನಾಥ ಸ್ವಾಮೀಜಿಯವರು ಯಾವಾಗಲೂ ಸ್ಮರಣೆ ಮಾಡ್ಕೊತಾ ಇದ್ರು, ಯಾವಾಗಲೂ ಸ್ಮರಣೆ ಮಾಡ್ಕೊತಾ ಇದ್ರು. ಒಮ್ಮೆ ನಾವೇನೂ ಕೂಡ ಕರ್ಕೊಂಡು ಹೋಗಿದ್ವಿ ಅಲ್ಲಿಗೆ ದೀಕ್ಷಾ ಕಾರ್ಯಕ್ರಮ ಆದಮೇಲೆ. ಆ ಸಂದರ್ಭದಲ್ಲೂ ಕೂಡ ಅವರು ಪ್ರೀತಿಪೂರ್ವಕವಾಗಿ ನಮಗೆ ಸಹಾಯವನ್ನು ಮಾಡಿದರು. ಹಾಗೆ ಎಲ್ಲ ಭಕ್ತರು, ವಿಶೇಷವಾಗಿ ಈ ಸಮುದಾಯ ಇರುವಂಥ ಎಲ್ಲ ಜಿಲ್ಲೆಗಳಿಂದ ಭಕ್ತರು ಬಂದಿದ್ದಾರೆ. ಎಷ್ಟು ಖುಷಿಯಾಗುತ್ತೆ ಅಂದರೆ, ಡಿಸೆಂಬರ್ 14ನೇ ತಾರೀಕು ನಾವು ದಾಸೋಹದ ಒಲೆಯನ್ನು ಹಚ್ಚಿದ್ದು, ಅದು ನಿರಂತರವಾಗಿ ಹೆಚ್ಚು ಹೆಚ್ಚು ಬೆಳೀತಾ ಇದೆ. ಅದಕ್ಕೆ ಅನ್ನವನ್ನು ನೀಡಿದಂಥವ್ರು ಅಂದರೆ ಅಕ್ಕಿಯನ್ನು, ರಾಗಿಯನ್ನು, ಕಾಳು ಕಡ್ಡಿ ಎಲ್ಲವನ್ನೂ ಕೊಟ್ಟಿದ್ದಾರೆ, ಹಣವನ್ನು ಕೂಡ ಕೊಟ್ಟಿದ್ದಾರೆ. ನಮಗೆ ನಂಬಿಕೆ ಇಟ್ಟು ಈ ಮಠವನ್ನು ಬೆಳೆಸಬೇಕು ಅಂತ ಬಂದಿರುವಂಥ ಎಲ್ಲ ಮಠದ ಭಕ್ತಾದಿಗಳಿಗೆ, ಪರಮಪೂಜ್ಯ ಚಂದ್ರಶೇಖರನಾಥ ಮಹಾಸ್ವಾಮೀಜಿಯವರ ಎಲ್ಲ ಭಕ್ತಗಣಕ್ಕೆ, ಭಕ್ತ ಸಮೂಹಕ್ಕೆ ಮತ್ತು ಸಾರ್ವಜನಿಕರಿಗೆ, ಮಾಧ್ಯಮದವರಿಗೆ ಎಲ್ಲರೂ ಕೂಡ ಪ್ರೀತಿಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸಿ, ಪರಮಪೂಜ್ಯ ಗುರುಗಳು ಈಗಾಗಲೇ ಸನ್ಮಾನ್ಯ ದೇವೇಗೌಡರು ಹೇಳಿದ ಹಾಗೆ ಶ್ರೀಮಠದ ಮೂಲಕ ಪರಮಪೂಜ್ಯ ಗುರುಗಳ ಒಂದು ನೇತೃತ್ವದಲ್ಲಿ ಅವರ ಆಶೀರ್ವಚನ ಪಡ್ಕೊಂಡು, ಆಶೀರ್ವಾದವನ್ನು ಪಡ್ಕೊಂಡು ಈ ಸಮುದಾಯದ ಸೇವೆಯನ್ನು ಮಾಡಲಿಕ್ಕೆ ನಾವಂತೂ ಕಂಕಣಬದ್ಧರಾಗಿರ್ತೇವೆ ಅಂತ ಹೇಳ್ತಾ, ನಮಗೆ ಯಾವುದೇ ರೀತಿ ಹೆಚ್ಚುಗಾರಿಕೆ ಇಲ್ಲ. ಪರಮಪೂಜ್ಯ ಗುರುಗಳು ಯಾವಾಗಲೂ ಹೇಳ್ತಿದ್ರು,
ಆಯ್ತು ಆಯ್ತು ಆಯ್ತು
ಸರಳವಾಗಿರಿ, ಸರಳವಾಗಿರಿ, ಹೆಚ್ಚು ಮಾತಾಡಬೇಡಿ.
ಆಯ್ತಪ್ಪ,
ಹಾಗಾಗಿ ಬಹಳ ಸತ್ಯವಂತರು ನನ್ನ ಗುರುಗಳು, ಒಂದು ಸುಳ್ಳು ಹೇಳಲಿಕ್ಕೆ ಬಿಡ್ತಿರ್ಲಿಲ್ಲ.
ಆಯ್ತು ಬಿಡಿ, ಸುಮ್ಮನೆ ಇರಿ.
ಅಂತಹ ಸತ್ಯವಂತರ ಸಂಕಲ್ಪ ಶಕ್ತಿಯನ್ನು ಪಡ್ಕೊಂಡು ಈ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ರಿಗೂ ವಂದಿಸಿ ಶುಭಾಶಯ ಕೋರ್ತೇನೆ. ಜೈ ಶ್ರೀ ಗುರುದೇವ್.